Rakshit Shetty cinema ಸಪ್ತ ಸಾಗರದಾಚೆ ಎಲ್ಲೋ ಕನ್ನಡ ಚಿತ್ರರಂಗದ ಅತ್ಯುತ್ತಮ ಸಿನಿಮಾಗಳ ಪಟ್ಟಿ ಸೇರಿದೆ. ಥಿಯೇಟರ್ನಲ್ಲಿ ಹೇಳಿಕೊಳ್ಳುವಂಥ ಯಶಸ್ಸು ಸಿಗದೇ ಹೋದರೂ ಒ ಟಿ ಟಿಗೆ ಬಂದಾಗ ವೀಕ್ಷಕರು ಮೆಚ್ಚಿಕೊಂಡಿದ್ದರು. ಆದರೆ ಇದು ಕೇವಲ ರಕ್ಷಿತ್ ಶೆಟ್ಟಿ ಇಮೇಜ್ ಬಿಲ್ಡ್ ಮಾಡುವ ಸಿನಿಮಾ ಆಗಿಬಿಡಿತು. ಸಪ್ತ ಸಾಗರದಾಚೆ ಎಲ್ಲೋ ಅಂತಹ ಕ್ಲಾಸ್ ಸಿನಿಮಾ ಬಳಿಕ ರಕ್ಷಿತ್ ಶೆಟ್ಟಿ ರಿಚರ್ಡ್ ಆಂಟೋನಿ ಕಡೆ ಗಮನ ಹರಿಸಿದ್ದಾರೆ. ಇದು ಪಕ್ಕಾ ಮಾಸ್ ಕಮರ್ಷಿಯಲ್ ಸಿನಿಮಾ. ಈ ಸಿನಿಮಾ ಅನೌನ್ಸ್ ಮಾಡಿದಾಗಲೇ ಕ್ರೇಜ್ ಶುರುವಾಗಿರೋದಂತೂ ನಿಜ. ಅದಕ್ಕೆ ಮೂರು ಕಾರಣವಿತ್ತು. ಮೊದಲನೆಯದು ರಿಚರ್ಡ್ ಆಂಟೋನಿ ಈ ಹಿಂದೆ ಬಂದಿದ್ದ ರಕ್ಷಿತ್ ಶೆಟ್ಟಿ ಉಳಿದವರು ಕಂಡಂತೆ ಸಿನಿಮಾದ ಸೀಕ್ವೆಲ್. ಎರಡನೆಯದು ರಕ್ಷಿತ್ ಶೆಟ್ಟಿ ನಿರ್ದೇಶನ. ಮೂರನೆಯದು ಹೊಂಬಾಳೆ ಫಿಲಮ್ಸ್. ಒಂದು ಕ್ರಿಯೇಟಿವ್ ಟೀಮ್ಗೆ ಹೊಂಬಾಳೆ ಫಿಲಮ್ಸ್ನಂಥ ನಿರ್ಮಾಣ ಸಂಸ್ಥೆ ಸಿಕ್ಕರೆ ಆ ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ಆರಾಮಾಗಿ ರೀಚ್ ಆಗುತ್ತದೆ. ಹೀಗಾಗಿ ರಿಚರ್ಡ್ ಆಂಟೋನಿ ಮೇಲೆ ನಿರೀಕ್ಷೆ ಹೆಚ್ಚಿತ್ತು. ಆದರೆ ಈಗ ಸ್ಯಾಂಡಲ್ವುಡ್ಡಲ್ಲಿ ಹೊಸ ಸುದ್ದಿ ಹೊರಬಿದ್ದಿದೆ. ಈ ಹಿಂದೆ ರಿಚರ್ಡ್ ಆಂಟೋನಿ ಸಿನಿಮಾವನ್ನು ಹೊಂಬಾಳೆ ಫಿಲಮ್ಸ್ ನಿರ್ಮಾಣ ಮಾಡುತ್ತಿರುವುದಾಗಿ ಅನೌನ್ಸ್ ಆಗಿತ್ತು. ರಕ್ಷಿತ್ ಶೆಟ್ಟಿ ಕೂಡ ಫುಲ್ ಸ್ಕ್ರಿಪ್ಟ್ ವರ್ಕಲ್ಲಿ ಪ್ರೀ ಪ್ರೊಡಕ್ಷನ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಸಿನಿಮಾದ ಸ್ಕ್ರಿಪ್ಟ್ ಲಾಕ್ ಮಾಡುವುದಕ್ಕೆ ದಿನ ಕೆಲವು ದಿನಗಳ ಕಾಲ ಯು ಎಸ್ಗೆ ಹೋಗಿದ್ದರು. ಇನ್ನೇನು ಸಪ್ತಸಾಗರದಾಚೆ ಎಲ್ಲೋ ರಿಲೀಸ್ ಆಗುತ್ತಿದ್ದಂತೆ ರಿಚರ್ಡ್ ಆಂಟೋನಿ ಆರಂಭ ಆಗಬಹುದು ಅನ್ನೋ ನಿರೀಕ್ಷೆ ಇತ್ತು. ಆದರೆ ಇದುವರೆಗೂ ರಕ್ಷಿತ್ ಶೆಟ್ಟಿ ಚಿಕ್ಕದೊಂದು ಸುಳಿವು ಕೊಟ್ಟಿಲ್ಲ. ಈಗ ರಕ್ಷಿತ್ ಶೆಟ್ಟಿಯ ರಿಚರ್ಡ್ ಆಂಟೋನಿ ಏನು ಹೊಂಬಾಳೆ ಫಿಲಮ್ಸ್ ನಿರ್ಮಾಣ ಮಾಡುತ್ತಿಲ್ಲ ಅನ್ನೋ ಸುದ್ದಿ ಹರಿದಾಡುತ್ತಿದೆ. ಹೊಂಬಾಳೆ ಫಿಲಮ್ಸ್ ಹಾಗೂ ರಕ್ಷಿತ್ ಶೆಟ್ಟಿ ಇಬ್ಬರ ಒಪ್ಪಂದ ಮುರಿದು ಬಿದ್ದಿದೆ. ಈಗಾಗಲೇ ಸಿನಿಮಾಗಾಗಿ ನೀಡಿದ ಅಡ್ವಾನ್ಸ್ ಹಣವನ್ನು ಹೊಂಬಾಳೆಗೆ ರಕ್ಷಿತ್ ಶೆಟ್ಟಿ ಹಿಂದಿರುಗಿಸಿದ್ದಾರೆ ಅನ್ನೋ ಮಾತು ಸಿನಿಮಾ ವಲಯದಲ್ಲಿ ಹರಿದಾಡುತ್ತಿದೆ. ಆದರೆ ಈ ಬಗ್ಗೆ ರಕ್ಷಿತ್ ಶೆಟ್ಟಿ ಆಗಲಿ ಹೊಂಬಾಳೆ ಫಿಲಮ್ಸ್ ಆಗಲಿ ಅಧಿಕೃತವಾಗಿ ಹೇಳಿಕೆ ನೀಡಿಲ್ಲ. ಇನ್ನೊಂದು ಮೂಲಗಳ ಪ್ರಕಾರ ರಿಚರ್ಡ್ ಆಂಟೋನಿ ಸಿನಿಮಾವನ್ನು ರಕ್ಷಿತ್ ಶೆಟ್ಟಿ ತಮ್ಮ ಸಂಸ್ಥೆಯಿಂದಲೇ ನಿರ್ಮಾಣ ಮಾಡುವುದಕ್ಕೆ ಮುಂದಾಗಿದ್ದಾರೆ. ರಕ್ಷಿತ್ ಶೆಟ್ಟಿ ಸದ್ಯ ಪ್ರೀ ಪ್ರೊಡಕ್ಷನ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದು, ಏಪ್ರಿಲ್ ಹೊತ್ತಿಗೆ ಸಿನಿಮಾ ಸೆಟ್ಟೇರಲಿದೆ. ಸುಮಾರು ಒಂದು ವರ್ಷಗಳ ಕಾಲ ಸಿನಿಮಾದ ಕೆಲಸಗಳು ನಡೆಯಲಿದ್ದು, ಇಪ್ಪತ್ತು ಇಪ್ಪತ್ತೈದು ಏಪ್ರಿಲ್ ಅದರಂದು ಸಿನಿಮಾ ರಿಲೀಸ್ ಮಾಡಲು ನಿರ್ಧರಿಸಿದ್ದಾರೆ ಅನ್ನೋ ಮಾತು ಕೇಳಿ ಬರುತ್ತಿದೆ. ಒಂದಾದ್ಮೇಲೆ ಗಾಂಧಿನಗರದ ಮಂದಿ ಹೇಳುತ್ತಿರುವ ಮಾತು ನಿಜವೇ ಆಗಿದ್ದರೆ ರಿಚರ್ಡ್ ಆಂಟೋನಿಯನ್ನು ಹೊಂಬಾಳೆ ಫಿಲಮ್ಸ್ ಏಕೆ ನಿರ್ಮಾಣ ಮಾಡುತ್ತಿಲ್ಲ? ರಕ್ಷಿತ್ ಶೆಟ್ಟಿ ದಿಢೀರನೆ ಹೊಂಬಾಳೆಯಿಂದ ಹೊರಬಂದಿದ್ದು ಏಕೆ? ತಮ್ಮದೇ ಸಂಸ್ಥೆಯಲ್ಲಿ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿರುವುದರ ಲೆಕ್ಕಾಚಾರವೇನು? ಇಂತಹದೇ ಒಂದಷ್ಟು ಪ್ರಶ್ನೆ ಹುಟ್ಟಿಕೊಳ್ಳುವುದು ಸಹಜ. ಅದು ಅಧಿಕೃತವಾಗಿ ರಕ್ಷಿತ್ ಶೆಟ್ಟಿ ರಿಚರ್ಡ್ ಆಂಟೋನಿ ಬಗ್ಗೆ ಮಾಹಿತಿ ನೀಡಿದಾಗಲೇ ಈ ಬಗ್ಗೆ ಸ್ಪಷ್ಟತೆ ಸಿಗಬಹುದು. ಸದ್ಯ ಹೊಂಬಾಳೆ ಫಿಲಮ್ಸ್ ಸಲಾರ್ ಯಶಸ್ಸನ್ನು ಎಂಜಾಯ್ ಮಾಡುತ್ತಿದೆ. ಹಾಗೆ ಸಲಾರ್ ಟು ನಿರ್ಮಾಣ ಮಾಡುವುದಕ್ಕೆ ತಯಾರಿ ಮಾಡಿಕೊಳ್ಳುತ್ತಿದೆ. ಇದರ ಜೊತೆಗೆ ಕೀರ್ತಿ ಸುರೇಶ್ ಅಭಿನಯದ ರಘು ತಾತ ಸಿನಿಮಾ ಕೂಡ ರಿಲೀಸ್ ಹೊತ್ತಿನಲ್ಲಿದೆ. ಇತ್ತ Rakshit Shetty bachelor party release.